ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ Aase ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಮನೋಜ ಲಟ್ಟಣಿಗೆ ಎಲ್ಲಿದೆ ಎಲ್ಲಿದೆ ಅಂತೇಳಿ ಕಿಚನೆಲ್ಲ ಹುಡ್ಕಾಡ್ತಾ ಇರ್ತಾನೆ. ಕೊನೆಗೆ ಕಿಚನಲ್ಲಿ ಸ್ಟೌವಿಂದ ಕೆಳಗಡೆ ಇಟ್ಟಿರ್ತಾನೆ. ಶಾಂತಿ ತಲೆ ಮೇಲೆ ಲಟ್ಟಣಿಗೆಯಿಂದ ಹೊಡೆದ್ರೆ ಮತ್ತೆ ನಾರ್ಮಲಾಗಿ ಹೋಗ್ತಾರಮ್ಮ ಅಂತ ಹೇಳಿ ಅತಿ ಆಸೆಯಿಂದ ಮನೋಜ ಈ ಕೆಲಸ ಮಾಡ್ತಾನೆ. ಆದರೆ ಅದೇ ಟೈಮ್ಗೆ ರೋಹಿಣಿ ಇರೋದಿಲ್ಲ, ಯಾವುದೋ ಮೇಕಪ್ಗೆ ಅಂತೇಳಿ ಪಾರ್ಲರ್ಗೆ ಹೋಗಿರ್ತಾಳೆ ಆರ್ಡ್ರ್ ಮೇಲೆ. ಈ ಕಡೆ ಮನೋಜ ಒಬ್ಬನೇ ಇರೋದ್ರಿಂದ ಮನೋಜಿಗೆ ಏನು ಮಾಡಬೇಕಂತ ದಿಕ್ಕು ತೋರಿಸದೆ ಆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ದೇವ್ರ ಮನೆಗೆ ಹೋಗಿ ಚಪಾತಿ ಕೋಲೇನಿದೆ ಆ ಕೋಲ್ ಮೇಲೆ ಓಂ ನಮ ಶಿವಾಯ ಅಂತ ಹೇಳಿ ಬೊಟ್ಟಿಂದ ಎಲ್ಲ ಸಹ ಬರಿತಾ ಇರ್ತಾನೆ. ದೇವ್ರ ಮನೆಗೆ ಹೋಗಿ ಅದಕ್ಕೆ ಪೂಜೆ ಎಲ್ಲ ಮಾಡಿಕೊಂಡು ಅಲ್ಲಿರೋ ಒಂದು ಎತ್ಕೊಂಡು ಬರ್ತಾ ಇರ್ತಾನೆ ಹೊಡಿಬೇಕು ಅಂತೇಳಿ. ಆದರೆ ಅದೇ ಟೈಮ್ಗೆ ಮನೋಜ ಎಲ್ಲಿದ್ದಾನೆ, ಮನೋಜ ಎಲ್ಲಿದ್ದಾನೆ, ಕಾಣಿಸ್ತಾ ಇಲ್ಲ, ಪೆಂಗೆ ಎಲ್ಲಿದ್ದಾನೆ ಅನ್ನೋ ಟೈಮ್ಗೆ ಮನೋಜ ಈ ಕಡೆ ಆ ಕೋಲ್ನ ಈ ಕಡೆ ಪಾಟ್ ಹತ್ರ ಮುಚ್ಚಿಟ್ಬಿಡ್ತಾನೆ. ಮುಚ್ಚಿಟ್ಟು ಅದಾದಮೇಲೆ ನಾರ್ಮಲ್ಲಾಗಿ ಮನೆಯಿಂದ ಆಚೆ ಈ ಕಡೆ ಮನೆಯವರೆಲ್ಲ ಬನ್ನಿಯಪ್ಪ ಆಟ ಆಡೋಣ ಖೋಖೋ ಆಡೋಣ ಅಂದರೆ, ಬೇಡಪ್ಪ ನೀವು ಆಡ್ರಿ, ಈ ವಯಸ್ಸಲ್ಲಿ ನನಗೇನು, ನನಗೆ ಈಗಲೇ ಮಂಡಿ ಚಿಪ್ಪೆಲ್ಲ ತುಂಬ ನೋವ್ತಾ ಇದೆ, ಅದೇ ಟೈಮಿಗೆ ನಾನು ಖೋಖೋ ಎಲ್ಲ ಹೆಂಗಪ್ಪ ಆಡೋದು, ನೀವು ಆಡಿ ಖುಷಿಯಾಗಿ ಆಡಿ ಮಕ್ಕಳೆಲ್ಲನೂ ಅಂತ ಹೇಳಿ ಈ ಕಡೆ ರಂಗನಾಥ್ ತುಂಬ ಖುಷಿಯಿಂದ ಮನೆಯೆಲ್ಲ ಇಷ್ಟು ಚೆನ್ನಾಗಿದೆ, ಇಷ್ಟು ಖುಷಿಯಾಗಿದೆ ಅಂತ ಹೇಳಿ ಮನೆ ಒಳಗಡೆ ಹೋಗ್ತಾರೆ. ಈ ಕಡೆ ಮನೋಜನ ಏ ಬಾರು ಪೆಂಗೆ ಆಟ ಆಡೋಣ ಅಂದರೆ, ನಾನು ಏನು ಚಿಕ್ಕ ಮಗುನ, ನಾನು ಯಾಕೆ ಬರಲಿ, ಹೋಗ್ರು ಆಟ ಆಡೋಗ್ರು ಅಂತಂತಾರೆ. ಅದಕ್ಕೆ ಈ ಕಡೆ ಶಾಂತಿಲಿ ದಡ್ಡ ಬಾರು ಆಟ ಆಡೋಣ, ಒಂದ್ಸಲ ಅರ್ಥ ಆಗಲ್ಲ ನಿನಗೆ, ಬರೀ ಚಿಕ್ಕ ಮಕ್ಕಳೇನು ಆಡೋದು, ದೊಡ್ಡೋರು ಆಡಲ್ವಾ, ಬಾರೋ ಬಾಯಿ ಮುಚ್ಕೊಂಡು ಪೆಂಗ್ನಂಗೆ ಆಡಬೇಡ ಅಂತೇಳಿ ಶಾಂತಿನೂ ಸಹ ಬೈತಾಳೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ಮನೋಜನು ಸಹ ಒಪ್ಕೊಂಡು ಇವ್ರ ಜೊತೆಗೆ ಆಟ ಆಡೋಕ್ಕೆ ಬರ್ತಾರೆ. ಒಬ್ರಿಗೊಬ್ರು ಯಾರು ಕುತ್ಕೋಬೇಕು ಯಾರು ಆಟ ಆಡಬೇಕು ಅಂತೇಳಿ ಅವರಲ್ಲೇ ಒಂದು ಟಾಸ್ಕನ್ನು ಮಾಡಿಕೊಂಡು ಆ ಖೋಖೋ ಆಡೋಕ್ಕೆ ಶುರು ಮಾಡ್ತಾರೆ. ಅದ್ರ ತಕ್ಕಂಗೆ ಮನೆಯವರೆಲ್ಲ ಖುಷಿ ಖುಷಿಯಾಗಿ ಖೋಖೋನ ಆಡ್ತಾರೆ. ಮನೋಜನು ಸಹ ಅವ್ರ ಜೊತೆ ಖುಷಿಯಾಗಿ ಸಹ ಖೋಖೋ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ಕಡೆ ಮನೆಯವರೆಲ್ಲ ಖೋಖೋ ಆಡಿ ಆಡಿ ತುಂಬ ಸುಸ್ತಾಗ್ಬಿಟ್ಟಿರ್ತಾರೆ. ಅದರಲ್ಲಿ ಶಾಂತಿಗಂತೂ ತುಂಬ ಟಯರ್ಡ್ ಆಗೋಗುತ್ತೆ. ಸರಿ ಆಯಿತು, ಒಂದು ಸ್ವಲ್ಪ ಹೊತ್ತು ನಿಲ್ಲಿಸಿ ನಾನು ನೀರು ಕುಡ್ಕೊಂಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಅದೇ ಟೈಮಿಗೆ ಮನೋಜನು ಸಹ ನಾನು ಸಹ ನೀರು ಕುಡ್ಕೊಂಬರ್ತೀನಿ ಅಮ್ಮ ಜೊತೆ ಅಂತೇಳಿ ಹಿಂದೆನೇ ಹೋಗ್ತಾನೆ. ಇವರೆಲ್ಲ ಆಚೆನೇ ವೆಯ್ಟ್ ಮಾಡ್ತಾ ಇರ್ತಾರೆ. ಶಾಂತಿ ನೀರು ಕುಡಿಯೋಕೆ ಹೋಗಿದ ತಕ್ಷಣ ಹಿಂದ್ಗಡೆನೆ ಅವನು ಪಾಟ್ ಹತ್ರ ಮುಚ್ಚಿರುವಂತಹ ಒಂದು ಚಪಾತಿ ಕೋಲೇನಿದೆ ಆ ಕೋಲನ್ನ ಎತ್ಕೊಂಡು ಶಾಂತಿ ತಲೆ ಮೇಲೆ ಹೊಡೆಯೋಕೆ ಹೋಗ್ತಾನೆ. ಅದೇ ಟೈಮ್ಗೆ ಸೂರ್ಯ ಬಂದು ಅದನ್ನ ತಪ್ಪಿಸ್ಬಿಡ್ತಾನೆ. ತಪ್ಪಿಸಿ ಅದಾದಮೇಲೆ ಮನೋಜನ ತುಂಬಾ ಹೊಡಿತಾನೆ. ಹೊಡೆದು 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 ಎಲ್ಲಿ ಸಾಯಿಸ್ಬಿಡ್ತಾರೆ ಅಂಥೇಳಿ ಈ ಕಡೆ ರಂಗನಾಥ್ ಓಡಿ ಬರ್ತಾರೆ. ಏನಾಯಿತು, ಏನಕ್ಕೆ ಹೊಡಿತಾ ಇದ್ದೀರಾ ಅಂದಾಗ ಈ ಥರ ಕೋಲಲ್ಲಿ ಹೊಡೆಯೋಕೆ ಬಂದ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಈ ಕಡೆ ಮನೋಜ ಸಾಯಿಸ್ಬಿಡು ನನ್ನ, ಸಾಯಿಸ್ಬಿಡು, ಏನಕ್ಕೆ ಬೇಕು ನಿಂಗಿಂಥ ಜೀವನ, ಸಾಯಿಸ್ಬಿಡ್ರು ಅಂತೇಳಿ ಅಂತಾರೆ. ಅದಕ್ಕೆ ಅಲ್ಲಿರೋರಲ್ಲಿ ಯಾಕೋ ಮನೋಜ ಏನಕ್ಕೂ ಈ ಥರ ಎಲ್ಲ ಮಾಡ್ತಾ ಇದೆಯಾ, ನಿನಗೆ ತುಂಬ ಸ್ವಾರ್ಥಿ ಆಗಿಲ್ಲ ಅಂದ್ರೆ, ಹೌದು ಈ ಅಮ್ಮ ನನಗೆ ಬೇಡ, ಇವ್ರು ನಮ್ಮಮ್ಮ ಅಲ್ಲ, ನಮ್ಮಮ್ಮ ಇದಕ್ಕೂ ಮುಂಚೆ ಇದ್ದಿದ್ದ ಅಮ್ಮ, ಈ ಅಮ್ಮ ನನಗೆ ಬೇಡವೇ ಬೇಕಾಗಿಲ್ಲ, ನಾನು ಮುದ್ದು ಮಾಡೋ ಅಮ್ಮ ಬೇಕು, ನನ್ನ ಪ್ರೀತಿಯಿಂದ ನೋಡ್ಕೊತಾ ಇರೋ ಅಮ್ಮ ಬೇಕು, ಈ ಅಮ್ಮ ನನಗೆ ಬೇಕಾಗೇ ಇಲ್ಲ ಅಂತ ಹೇಳಿ ವಾದ ಮಾಡ್ತಾನೆ. ಅದಕ್ಕೆ ಆ ಅಮ್ಮ ಅಂದರೆ ನಾನು ಯಾವ ಥರ ಇದೆ ಇದಕ್ಕೂ ಮುಂಚೆ ಅಂತೇಳಿ ಶಾಂತಿ ಕೇಳ್ತಾಳೆ. ಅದಕ್ಕೆ ಮನೋಜ, ಇಲ್ಲಮ್ಮ ಈ ಮೀನಾ ನೀನು ಕೆಲಸ ಮಾಡೋಕ್ಕೆ ಹೋದಾಗ ಮೇಲ್ಗಡೆ ನಿನ್ನ ತಲೆ ಮೇಲೆ ಅಂತೇಳಿ ಹೇಳೋಕ್ಕೆ ಬರ್ತಾ ಇರ್ತಾನೆ. ಅದೇ ಟೈಮ್ಗೆ ರಂಗನಾಥ್ ಕೋಪ ಬಂದು ಮನೋಜನ ರಪ್ಪಂತ ಹೊಡಿತಾನೆ. ಏನೋ ಆಗಿದೆ ನಿನಗೆ, ಎಷ್ಟು ಚೆನ್ನಾಗಿದೆ ಕಣೋ ಮನೆ, ಇಷ್ಟು ಚೆನ್ನಾಗಿರೋ ಮನೇನ ಹಾಳು ಮಾಡ್ಬೇಕು ಅನ್ಕೊತ ಇದೆಯಲ್ಲ, ನಿನಗೇನಾದ್ರು ಮನುಷ್ಯತ್ವ ಇದೆಯೇನೋ, ನೀನೇನಾದರೂ ಮನುಷ್ಯನೇನೋ, ಇಂಥ ಮನ ಪಡೆಯೋಕ್ಕೆ ಅದೃಷ್ಟ ಮಾಡಿರಬೇಕು ನಿನಗೆ, ಎರಡೇ ಎರಡು ದಿನಕ್ಕೆ ಇಷ್ಟೊಂದು ನೋವಾಗ್ತಿದೆಯಲ್ವಾ, ಆದರೆ ನನ್ನ ಕಂದ 28 ವರ್ಷದಿಂದ ಅಂಥೇಳಿ ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾನೆ. ಏನ್ರಿ ಅದು ಒಂದು 28 ವರ್ಷದಿಂದ ಅಂದಾಗ ಏನಿಲ್ಲ ಅಂತ ರಂಗನಾಥ್ ಅಂತಾನೆ. ಅದಕ್ಕೆ ಇದೇ ಮಾ ಇದೇ ಮಾ ಅಂತ ಹೇಳಿದ ತಕ್ಷಣ ಮುಚ್ಚೋ ಬಾಯಿ ಸಾಕು, ತರಲೆ ಮಾಡ್ತೀಯಾ, ಏನು ಇಷ್ಟೊಂದು ನಿನಗೆ ಅಂತ ಹೇಳಿ ಬೈತಾನೆ. ಅದೇ ಟೈಮ್ಗೆ ಈ ಕಡೆ ಶಾಂತಿ, ಏನ್ರಿ ಇದು, ಇವ್ ನಿಜವಾಗ್ಲೂ ನನ್ನ ಮಗನೇನಾ, ಏನೋ ಇದು ಎತ್ತ ತಾಯಿನ ಸಾಯಿಸ್ಬೇಕು ಅಂತ ಬಂದಿದೆಯಲ್ಲ ಅಂತ ಹೇಳಿ ಶಾಂತಿ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ಟೈಮ್ಗೆ ಇಲ್ಲಮ್ಮ, ಇವರೆಲ್ಲ ನಿನ್ನನ್ನು ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಬದಲಾಯಿಸ್ಕೊಂಡ್ಬಿಟ್ಟಿದ್ದಾರೆ, ನನಗೆ ಗೊತ್ತು ಈ ಉಮಾರೋಳು ನಿನ್ನನ್ನು ಚೆನ್ನಾಗಿ ಬ್ರೈನ್ ವಾಶ್ ಮಾಡಿಬಿಟ್ಟಿದ್ದಾಳೆ, ಅವಳಿಗೆ ಮನೆ ಎಲ್ಲ ಬರ್ಸ್ಕೊಬೇಕು ಅಂತೇಳಿ ಆ ಥರ ಮಾಡ್ತಾ ಇರೋದು, ಈ ಸೂರ್ಯ ನನ್ನ ನೋಡಿತಾನೆ, ಇವಳು ಮನೆ ನೋಡಿಬೇಕು ಅಂತೇಳಿ ಈ ಥರ ಮಾಡ್ತಾ ಇರೋದು, ಇವರಿಗೆಲ್ಲ ಮನೆ ಬಿಡೋಕ್ಕೆಲ್ಲ ನಾನು ಬಿಡೋದಿಲ್ಲ ಹಂಗೆ ಹಿಂಗೆ ಅಂಥೇಳಿ ಅಂತಾರೆ. ಅದೇ ಟೈಮ್ಗೆ ಈ ಕಡೆ ಶಾಂತಿ, ರೀ ನಾನು ಏನೇ ನಿರ್ಧಾರ ತೊಗೊಂಡ್ರು ನೀವು ಒಪ್ಕೊತೀರಾ ಅಂತೇಳಿ ಅಂತಾರೆ. ಅದಕ್ಕೆ ರಂಗನಾಥ್, ಹೌದು ಕಣೆ, ನೀನು ಎಂಥ ನಿರ್ಧಾರ ತೊಗೊಂಡ್ರು ಅದು ನ್ಯಾಯವಾಗಿದ್ದರೆ ಖಂಡಿತವಾಗ್ಲೂ ನಾನು ಒಪ್ಕೊತೀನಿ ಅಂತಾನೆ. ಈ ಕಡೆ ಶ್ರುತಿ ರವಿನೂ ಕೇಳಿದಾಗ, ಅಮ್ಮ ನೀನು ಈ ಪರಿಸ್ಥಿತಿಲಿ ಯಾವುದೇ ನಿರ್ಧಾರ ತೊಗೊಂಡ್ರು ಖಂಡಿತವಾಗ್ಲೂ ನನಗೆ ಒಪ್ಪಿಗೆ ಇದೆಯಮ್ಮ ಅಂತ ಹೇಳಿ ಅಂತಾರೆ. ಅದಕ್ಕೆ ಸರಿ ಆಯಿತು ರೀ, ನಾಳೆನೇ ನೀವು ಯಾರಾದರೂ ಗೊತ್ತಿರೋ ಲಾಯರ್ನ ಕರೆಸಿ ಈ ಮನೇನ ಮೀನಾ ಸೂರ್ಯಗೆ ಬರ್ಕೊಡ್ತೀನಿ ಅಂತ ಹೇಳಿ ಶಾಂತಿ ಅಂತಾಳೆ. ಆ ಥರ ಅಂದ ತಕ್ಷಣನೇ ಮನೋಜಿಗೆ ಶಾಕ್ ಆಗೋಗುತ್ತೆ. ಏನಮ್ಮ ನೀನು ಇವ್ರಿಗೋಗಿ ಮನೆ ಬರ್ಕೊಡ್ತೀಯಾ, ಅದು ಹೆಂಗಮ್ಮ ಬರ್ಕೊಡ್ತೀಯಾ, ನಾನು ಹಿರಿ ಮಗ ಇರಬೇಕಾದ್ರೆ ಅವ್ರಿಗೆ ಹೆಂಗೆ ಬರ್ಕೊಡ್ತೀಯ ಅಂದಾಗ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದು ನನ್ನ ಮನೆ, ನಾನು ಯಾರಿಗಾದ್ರೂ ಬರಿತೀನಿ ಅಂತೇಳಿ. ಈ ಕಡೆ ಸೂರ್ಯ ಬಂದು, ಅಮ್ಮ ಏನಾಗಿದೆ ಅಮ್ಮ ನಿನಗೆ, ಯಾಕಮ್ಮ ಅದನ್ನು ನನ್ನ ಹೆಸ್ರಿಗೆ ಬರ್ಕೊಡ್ಬೇಕಂತ ಇದ್ದೀರಾ, ನನಗೆ ಅದೆಲ್ಲ ಬೇಕಾಗಿಲ್ಲಮ್ಮ, ನನಗೆ ಅದ್ಯಾವುದು ಬೇಡ, ಏನು ಆಸ್ತಿಗಿಂತ ದೊಡ್ಡ ಆಸ್ತಿ ನೀನೇನಮ್ಮ, ನೀನಿದ್ರೆ ನನಗೆ ಸಾಕು ಅಂದಾಗ ಸೂರ್ಯ ನನಗೆ ಒಂದೆರಡು ತುತ್ತು ಊಟ ಹಾಕಲ್ಲೇನೋ ನೀನು ಜೀವನ ಪೂರ್ತಿ ನನ್ನ ಚೆನ್ನಾಗಿ ನೋಡ್ಕೊತೀಯ ಅನ್ನೋ ನಂಬಿಕೆ ನನಗೆ ಖಂಡಿತವಾಗ್ಲೂ ಇದೆ ಸೂರ್ಯ ಅಂತೇಳಿ ಅಂದಾಗ, ಏನಮ್ಮ ನೀನು ಎರಡು ತುತ್ತು ಊಟ ಕೇಳ್ತೀಯ ನನ್ನನ್ನು, ನಿನ್ನಿಂದನೇ ನಿನ್ನನ್ನು ಚೆನ್ನಾಗಿ ನೋಡ್ಕೊಂಡ್ರಲ್ವ ನನಗೆ ಒಳ್ಳೆ ದೇವ್ರು ಒಳ್ಳೇದು ಮಾಡೋದು ಅಂತ ಹೇಳಿ ಸೂರ್ಯ ಅಂತಾನೆ. ಅದಕ್ಕೆ ಈ ಕಡೆ ಮೀನಾ ಅತ್ತೆ, ನಮ್ಗೆ ಅದೆಲ್ಲ ಏನು ಬೇಕಾಗಿಲ್ಲ ಅತ್ತೆ, ನೀವು ಚೆನ್ನಾಗಿದ್ರೆ ಸಾಕು, ನೀವು ಈ ನಿರ್ಧಾರ ಮಾಡೋದ್ರಿಂದ ನಾಳೆ ದಿನ ತುಂಬ ತೊಂದರೆ ಆಗುತ್ತೆ ನಾವು ನಮ್ಮಲ್ಲೇನೆ, ನಮಗಿದೆಲ್ಲ ಯಾಕತ್ತೆ ಬೇಕು, ನಮ್ಗೆ ಖಂಡಿತವಾಗ್ಲೂ ಇದೆಲ್ಲ ಅವಶ್ಯಕತೆ ಇಲ್ಲವೇ ಇಲ್ಲ ಅತ್ತೆ, ನಾವು ಕಷ್ಟಪಟ್ಟು ದುಡಿತೀರಿ ಅತ್ತೆ, ಅದೇ ಸಾಕು ನಮಗೆ ಅಂತೇಳಿ ಅಂದಾಗ, ಅಮ್ಮ ಮೀನಾ ನೀನು ತುಂಬ ಒಳ್ಳೆಯವಳಮ್ಮ, ಒಳ್ಳೆಯವ್ರಿಗೆ ಸಿಗಬೇಕು ಇದೆಲ್ಲನೂ, ನನ್ನ ನಿರ್ಧಾರ ನಾನು ತಿಳಿಸಿದ್ದೀನಿ, ಇದು ನನ್ನ ಫೈನಲ್ ಡಿಸಿಷನ್ ಅಂತಾಳೆ. ಈ ಕಡೆ ರಂಗನಾಥಿಗೆ ಬಂದ್ಬಿಟ್ಟು ಒಂದ್ಸಲ ಯೋಚನೆ ಮಾಡು ಶಾಂತಿ ಅಂದಾಗ, ರೀ ನೀವು ನನ್ನ ದೇವರು, ನಿಮಗೆ ನಾನು ಬೇರೆ ಏನೂ ಹೇಳೋದಿಲ್ಲ, ನಡೀರಿ ನೀವು ಒಳಗಡೆ, ನಾನು ಹೇಳ್ತೀನಿ, ಇದನ್ನೆಲ್ಲ ನಿಮ್ಗೆ ಗೊತ್ತಾಗೋದಿಲ್ಲ ರೀ, ನನ್ನ ಒಂದು ನಿರ್ಧಾರಕ್ಕೆ ನೀವು ನನ್ನ ಜೊತೆ ನಿಲ್ತೀರ ಅಂತ ಅಂದ್ಕೊಂಡಿದ್ದೀನಿ, ದಯವಿಟ್ಟು ನೀವೇನು ಮಾತಾಡಬೇಡ್ರಿ, ನಡೀರಿ ನೀವು ಅಂಥೇಳಿ ಒಳಗಡೆ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಮನೋಜಿಗೆ ಏನು ಮಾಡಬೇಕಂತ ಗೊತ್ತಾಗೋದೇ ಇಲ್ಲ. ಈ ಕಡೆ ರವಿ ಶ್ರುತಿನೂ ಸಹ ಬೈದು ಮೀನಾ ಸೂರ್ಯಗೆ ಕಂಗ್ರ್ಯಾಚುಲೇಷನ್ಸ್ ಒನ್ಸ್ ಅಗೇನ್ ಅಂತ ಹೇಳಿ ಒಳಗಡೆ ಹೋಗ್ಬಿಡ್ತಾರೆ. ಈ ಕಡೆ ಸೂರ್ಯ ಮೀನಾನು ಸಹ ಸೈಲೆಂಟಾಗಿ ಒಳಗಡೆ ಹೋಗ್ಬಿಡ್ತಾರೆ. ಪಾಪ ಅವ್ರಿಗೂ ಸಹ ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಈ ಕಡೆ ಮನೋಜ್, ಅಯ್ಯೋ ಏನು ಮಾಡೋದು, ನನ್ನ ಕೈಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲಲ್ಲ, ಒಳ್ಳೆ ಟೈಮಲ್ಲಿ ರೋಹಿಣಿ ಬೇರೆ ಇಲ್ಲ, ರೋಹಿಣಿ ಇದ್ದಿದ್ರೆ ಏನಾದರೂ ಒಂದು ಪ್ಲ್ಯಾನ್ ಮಾಡಿರೋಳಲ್ಲ ಅಂತ ಅಂತಾನೆ. ಅಲ್ಲಿಗೆ ಮಾರ್ನಿಂಗು ಲಾಯರ್ ಬಂದಿರ್ತಾರೆ. ಈ ಕಡೆ ದೇವ್ರ ಮುಂದೆ ರಂಗನಾಥ ನಿಂತ್ಕೊಂಡಿರ್ತಾನೆ. ಅದೇ ಟೈಮಿಗೆ ಈ ಕಡೆ ಲಾಯರ್ ಬಂದಿರ್ತಾರೆ. ಈ ಕಡೆ ಮನೋಜ ಇಲ್ಲಿ ಮನೆಗಳು ಹೊತ್ಕೊಂಡು ಉರಿತಾ ಇದೆ, ಈಗಲೇ ಪೌಡ್ರ್ ಹಚ್ಚೋಕೆ ಹೋಗಿದ್ದಾಳೆ, ಈ ಟೈಮಲ್ಲಿ ನಿನ್ನ ಮೇಕಪ್ ಬೇಕಾ, ಬಾರಿ ಫಸ್ಟು ಮನೆಗೆ, ಇಲ್ಲಿ ಏನೋ ಒಂದು ಇಂಪಾರ್ಟೆಂಟ್ ನಡೀತಾ ಇದೆ, ಬೇಗ ಬಾ ಅಂತೇಳಿ ರೋಹಿಣಿಗೆ ಫೋನ್ ಮಾಡಿ ಕರೆದಿರ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ರೀ ಲಾಯರ್ ಬಂದು ಎಷ್ಟೊತ್ತಾಗಿದೆ, ಏನು ರೀ ಅಲ್ಲಿ ನಿಂತ್ಕೊಂಡು ನೀವು ಬನ್ನಿ, ನೀವು ಅಷ್ಟೊಂದು ಬೇಡ್ಕೊಂಡ್ರೆ ಕೂತಿರೋ ದೇವರೇ ಬಂದ್ಬಿಡ್ತಾನೆ, ದಯವಿಟ್ಟು ಬನ್ನಿ ಅಂಥೇಳಿ ಕರೆದು ಕುಳಿಸ್ತಾರೆ. ಅದೇ ಟೈಮ್ಗೆ ಸರ್ ನೀವು ಪೇಪರೆಲ್ಲ ಪಕ್ಕ ರೆಡಿ ಮಾಡ್ಕೊಂಡಿದ್ದೀರಲ್ಲ ಅಂತ ಲಾಯರ್ ಅಂದಾಗ, ಹೌದು ನಾನು ಪಕ್ಕ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಅಂತಾರೆ. ಈ ಕಡೆ ಮನೋಜ, ನಾನು ಮನೆ ಬರ್ಕೊಡೋಕ್ಕೆ ಬಿಡೋದಿಲ್ಲ, ನಾನು ನಿಮ್ಮ ದೊಡ್ಡ ಮಗ, ಇರೋ ಪ್ರಕಾರ ನನ್ನ ಪರ್ಮಿಷನ್ ಇಲ್ಲದ್ರೆ ನೀವು ಕೊಡಬಾರ್ದು ಅಂದಾಗ, ನಾನು ಯಾಕೋ ನಿನ್ನ ಪರ್ಮಿಷನ್ ಕೇಳಬೇಕು, ಇದು ನನ್ನ ಮನೆ, ನನ್ನ ಹೆಸರಲ್ಲಿರೋ ಮನೆ ಅಂದಾಗ, ನಾನು ನಿನ್ನ ಕುಡಿನೇ ಅಮ್ಮ, ವಂಶವೃಕ್ಷದಲ್ಲಿ ನನ್ನ ಹೆಸರು ಮೊದಲಿರೋದು, ನಾನು ಅದನ್ನ ಬರೆಯೋಕೆ ಬಿಡೋದಿಲ್ಲ ಅಂದಾಗ, ನನ್ನ ನಿರ್ಧಾರ, ನೀನು ಹೆಂಗೆ ಚೇಂಜ್ ಮಾಡ್ತೀಯೋ ನಾನು ನೋಡ್ತೀನಿ, ಸಾಧ್ಯನೇ ಇಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕೋ, ರೋಹಿಣಿ ಬಂದರೆ ರೋಹಿಣಿಗೂ ಒಂದು ಮಾತು ಹೇಳ್ತೀನಿ ನಾನು ಅಂತೇಳಿ ಅಂತಾರೆ. ರೋಹಿಣಿ ಬಂದರೂ ಇದನ್ನ ಒಪ್ಕೊಳ್ಳೋದಿಲ್ಲ ಅಂತಂದಾಗ, ರೋಹಿಣಿನ ಒಪ್ಪಿಗೆ ಕೇಳ್ತೀನಿ ಅಂತ ನಾನು ಹೇಳಿಲ್ಲ, ಹೇಳ್ತೀನಿ ಅಂತ ಹೇಳಿದ್ದು, ನೀನು ಬಾಯಿ ಮುಚ್ಕೊಂಡು ನಿಂತ್ಕೋ ಅಂತೇಳಿ ಈ ಕಡೆ ಅಂತಾರೆ. ಅದೇ ಟೈಮ್ಗೆ ಈ ಕಡೆ ಸೂರ್ಯ, ಏ ಒಂದು ನಿಮಿಷ ಬಾಯಿ ಮುಚ್ಕೊಂಡು ಸುಮ್ಮನಿರು ಅಂತ ಹೇಳಿ ಈ ಕಡೆ ಶಾಂತಿ ಹತ್ರ ಬಂದು, ಅಮ್ಮ ನನಗಿದೆಲ್ಲ ಏನು ಬೇಕಾಗಿಲ್ಲಮ್ಮ, ಪ್ರಪಂಚದಲ್ಲಿ ಈ ಆಸ್ತಿಗಿಂತ ದೊಡ್ಡದು ಅಂದರೆ ತಂದೆ ತಾಯಿ, ನೀವಿಬ್ಬರೇ ಸೇವೆ ಮಾಡಿದ್ರೆ ನನಗಷ್ಟೇ ಸಾಕು, ಏಳೇಳು ಜನ್ಮಕ್ಕೂ ನಿಮ್ಮ ತಂದೆ ತಾಯಿ ಋಣ ನಾನು ತೀರ್ಸೋಕೆ ಆಗೋದಿಲ್ಲ ಅಂತಂದ್ರೆ ಇಲ್ಲಿ ಆಸ್ತಿ ಪಾಸ್ತಿ ಏನಕ್ಕಮ್ಮ ನನಗೆ, ಒಂದು ಗುಡಿಸಲಿದ್ರೂ ಜೀವನ ಮಾಡಿ ಬದುಕ್ಬಿಡ್ತೀರಮ್ಮ, ಈ ಮನೆಯೆಲ್ಲ ಅವಶ್ಯಕತೆ ನನಗೆ ಖಂಡಿತವಾಗ್ಲೂ ಇಲ್ಲ, ರವಿ ಶ್ರುತಿಗೆ ಆದರೂ ಬರ್ದ್ಬಿಡಿ, ಇದೆಲ್ಲ ಖಂಡಿತವಾಗ್ಲೂ ನಮಗೆ ಬೇಡವೇ ಬೇಡಮ್ಮ ಅಂತೇಳಿ ಅಂತಾರೆ. ಈ ಕಡೆ ಮೀನಾ, ಹೌದು ಅತ್ತೆ, ಇದರ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ, ಇನ್ನೊಂದು ಸಲ ಯೋಚನೆ ಮಾಡಿ, ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂದಾಗ, ಇಲ್ಲಮ್ಮ ನಾನು ನಿಜ, ನೀವ್ಯಾಕೆ ಗುಡಿಸಲಲ್ಲಿರಬೇಕು ಅಂಥ ಕರ್ಮ ನಿಮಗೇನು, ನಾನಿಲ್ವಾ, ನಾನು ಇರ್ಬೇಕಾದ್ರೆ ನೀವು ಏನು ಗುಡಿಸಲಲ್ಲಿರ್ತೀರಾ, ಸೈಲೆಂಟಾಗಿರಿ ನೀವು, ನನ್ನ ನಿರ್ಧಾರ ಕರೆಕ್ಟಾಗಿದೆ, ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರ ಬದಲಾಗೋದಿಲ್ಲ ಅಂಥೇಳಿ ಈ ಕಡೆ ಶಾಂತಿ ಅಂತಾಳೆ. ಶಾಂತಿ ನಿರ್ಧಾರಕ್ಕೆ ಮನೆಯವ್ರು ಏನು ಮಾತಾಡೋಕ್ಕಾಗದೇ ಸೈಲೆಂಟಾಗಿ ಆಗ್ಬಿಡ್ತಾರೆ. ಅಲ್ಲಿ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ಆದಷ್ಟು ನಿಮಗೆ ಅಪ್ಲೋಡ್ ಮಾಡ್ತೀನಿ. ನನ್ನ ಒಂದು ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ. ಬಾಯ್ ಬಾಯ್.